Sahana cooking ರೆಸಿಪೀಸ್ಗೆ ನಿಮಗೆ ಸ್ವಾಗತ. ಇವತ್ತು ಸಿಂಪಲಾಗಿ ಫಾಸ್ಟಾಗಿ ಫೈವ್ ಮಿನಿಟ್ಸಲ್ಲಿ ಹೇಗೆ ನಿಮಗೆ ಶಾವಿಗೆ ಪಾಯಸ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ನಾವು ನೋಡ್ಕೊಂಬರೋಣ. ಒಂದು ಬೌಲಲ್ಲಿ ಶಾವಿಗೆ ತೊಗೊಳ್ಳೋಣ, ಹಾಗೆ ಒಂದು ಕಪ್ಪಷ್ಟು ಸಕ್ಕರೆಯನ್ನು ತೊಗೊಳ್ಳೋಣ, ಹಾಗೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಹಾಗೆಯೇ ತುಪ್ಪವನ್ನು ತಗೊಳ್ಳೋಣ. ಒಂದು ಒಂದು ಕಡೆ ನಾವು ಹಾಲನ್ನು ಬಿಸಿ ಮಾಡ್ಕೊಳ್ಳೋಣ. ಹಾಲು ಕುದಿಯೋ ಅಷ್ಟರಲ್ಲಿ ನಾವು ನಿಮಗೆ ಶಾವಿಗೆನ ಫ್ರೈ ಮಾಡ್ಕೊಂಬರೋಣ. ಶಾವಿಗೆಯನ್ನು ಫ್ರೈ ಮಾಡಿದ ನಂತರ ಒಂದು ದೊಡ್ಡ ಪ್ಯಾನಲ್ಲಿ ಹಾಲನ್ನು ಹಾಕಿ ಅದು ಕುದಿ ಬಂದ ನಂತರ ಶುಗರನ್ನು ಆ್ಯಡ್ ಮಾಡಿ, ಶುಗರನ್ನು ಆ್ಯಡ್ ಮಾಡಿದ ನಂತರ ಶಾವಿಗೆನ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಕುದಿ ಬರೋ ಥರ ಸ್ವಲ್ಪ ಹೈ ಫ್ಲೇಮಲ್ಲಿ ನಾವು ಬೇಯಿಸ್ಕೊಳ್ಳೋಣ. ಅದಾದಮೇಲೆ ನಾವು ತುಪ್ಪ, ಗೋಡಂಬಿ ಹಾಗೆ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕೋಣ. ಹಾಕಿದ ನಂತರ ಏಲಕ್ಕಿ ಪೌಡರ್ ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಹಾಗಿದ ನಂತರ ಒಂದು ಟೂ ಮಿನಿಟ್ಸ್ ಕುಕ್ ಆಗೋಕೆ ಬಿಡೋಣ ನಾವು. ಟೂ ಮಿನಿಟ್ಸ್ ಕುಕ್ ಆದ ನಂತರ ಪಾಯಸ ರೆಡಿಯಾಗಿರುತ್ತೆ. ಹಾಗೆ ನಾವು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye bye.